ಲೋಕಾಯುಕ್ತ ತನಿಖೆ ಅಂದರೆ ಅಧಿಕೃತವಾಗಿ ಇವತ್ತಿನಿಂದ ಆರಂಭ ಆಗ್ತಾ ಇದೆ. ನಿನ್ನೆ ಮೊನ್ನೆ ರಜೆ ಇದ್ದಂಥ ಕಾರಣ ತನಿಖೆ ಆರಂಭ ಆಗಿರಲಿಲ್ಲ. ಅದಕ್ಕೋಸ್ಕರ ಎಲ್ಲ ಸಿದ್ಧತೆಗಳನ್ನು ಈಗ ಪೊಲೀಸರು ಮಾಡಿಕೊಂಡಿದ್ದಾರೆ. ಒಂದು. ಎರಡನೇದೇನು ಅಂದರೆ ಅದಕ್ಕೆ ಬೇಕಾದಂಥ ದಾಖಲಾತಿಗಳೇನೇನು ಆ ಎಲ್ಲವನ್ನೂ ಕೂಡ ಕಲೆ ಹಾಕಲಾಗಿದೆ. ಕೆಲವೊಂದು ದಾಖಲೆಗಳು ಬೇಕಾಗಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲೆಲ್ಲಿ ದಾಖಲೆಗಳನ್ನು ತೆಗೆದುಕೋಬೇಕು ಆ ಪ್ರಯತ್ನವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಶುಕ್ರವಾರ ಲೋಕಾಯುಕ್ತದಲ್ಲಿ ದಾಖಲಾಗಿದ್ದಂಥ ಎಫ್ I R, ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಇವತ್ತಿನಿಂದ ಆರಂಭ. ನಾನು ಹೇಳಿದೆ ನಿನ್ನೆ ಮೊನ್ನೆ ರಜೆ ಇತ್ತು, ಹಾಗಾಗಿ ಇವತ್ತಿನಿಂದ ಅಧಿಕೃತವಾಗಿ ಶುರುವಾಗಿದೆ. ಎಸ್ ಪಿ ಉದೇಶ್ ಎಲ್ಲ ವಿವರಗಳನ್ನು ಕಲೆ ಹಾಕಿದ್ದಾರೆ. ಚೆಕ್ ಲಿಸ್ಟ್ ರೆಡಿಯಾಗಿದೆ. ಕೆಲವೊಂದು ದಾಖಲೆಗಳಿವೆ, ಕೆಲವೊಂದು ದಾಖಲೆಗಳ ಸಂಗ್ರಹಕ್ಕೂ ಕೂಡ ಮುಂದಾಗಿದೆ. ಇವತ್ತಿನಿಂದ ಲೋಕಾಯುಕ್ತ ಅಧಿಕಾರಿಗಳ ತನಿಖೆ ಚುರುಕಾಗ ಆಗ್ತಾ ಇದೆ. ಜೊತೆಗೆ ಏನು ಅಂದರೆ ಬರೀ ಇಲ್ಲಿಯವರು ಮಾತ್ರ ನನ್ನ ತಂಡದಲ್ಲಿ ಅಥವಾ ಅಕ್ಕಪಕ್ಕದಲ್ಲಿರುವಂಥ ಅಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿರುವಂಥ ಅಧಿಕಾರಿಗಳನ್ನು ಸೇರಿಸಿಕೊಂಡು ತಂಡವನ್ನು ರಚನೆ ಮಾಡಬೇಕಾ, ಅದೆಲ್ಲದರ ಬಗ್ಗೆನೂ ಈಗಾಗಲೇ ಹೋಮ್ ವರ್ಕ್ ಮಾಡಲಾಗಿದೆ. ಮೂರು ತಿಂಗಳು ಟೈಮ್ ಇದೆ, ಹೆಚ್ಚು ಕಡಿಮೆ ಐದಾರು ದಿವಸ ಮುಗಿದೋಯ್ತು. ಸೊ ಇಂಥ ಸಂದರ್ಭದಲ್ಲಿ ಬಹಳ ಬೇಗನೆ ಆಗಬೇಕು. ತೊಂಬತ್ತು ದಿನಗಳ ಅವಧಿಯ ಒಳಗಡೆಗೆ ರಿಪೋರ್ಟ್ ಸಲ್ಲಿಕೆ ಆಗಬೇಕು. ಅದರ ದೊಡ್ಡ ಜವಾಬ್ದಾರಿ ಎಸ್ ಪಿ ಉದೇಶ್ ಅವರ ಮೇಲಿದೆ. ಆರಂಭದಲ್ಲಿ ಒಂದಷ್ಟು ವಿವರಗಳನ್ನು ಕಲೆ ಹಾಕ್ತಾರೆ, ಒಂದಷ್ಟು ದಾಖಲೆಗಳನ್ನು ಸಂಗ್ರಹಿಸ್ತಾರೆ. ಈ ರೀತಿ ತನಿಖೆಯ ಆರಂಭ ಶುರು ಆಗುತ್ತೆ. ಆದರೆ ಆರಂಭದಲ್ಲೇ ಸಿದ್ದರಾಮಯ್ಯನವರಿಗೆ ತೊಂದರೆ ಆಗಿಬಿಡುತ್ತೆ ಅಂತ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ತನಿಖೆಯ ಟೆನ್ಷನ್ ಮೊದಲಿಂದ ಶುರು, ಟೆನ್ಷನ್ ಒಳಗಡೆ ಇದ್ದೇ ಇರುತ್ತೆ ಬಿಡಿ, ಟೆನ್ಷನ್ ಇಲ್ದಂಗಿರುತ್ತಾ? ಹಂತ ಹಂತವಾಗಿ ಒಬ್ಬ ಮುಖ್ಯಮಂತ್ರಿಯ ವಿರುದ್ಧ ಲೋಕಾಯುಕ್ತ ತನಿಖೆ ಆಗ್ತಾ ಇದೆ ಅನ್ನುವಂಥದ್ದೇ ದೊಡ್ಡ ಟೆನ್ಷನ್ನು, ಏನು ಸಾಮಾನ್ಯ ಸಂಗತಿನಾ? ಆದರೆ ಆರಂಭದಲ್ಲಿ ದಾಖಲೆಗಳ ಸಂಗ್ರಹ, ಮುಡಾ ಕಚೇರಿ, ತಹಶೀಲ್ದಾರ್ ಕಚೇರಿ, ಜೊತೆಗೆ ಯಾರ್ಯಾರಿಂದ ಪತ್ರಗಳಲ್ಲಿ ಎಲ್ಲೆಲ್ಲಿ ಹೋಯಿತು, ಯಾವ್ಯಾವ ದಾಖಲೆಗಳಿದಾವೆ, ಏನು ಎತ್ತ ಅದು. ಅದಾದಮೇಲೆ ದೂರುದಾರರಿಂದ ಮಾಹಿತಿ ಸಂಗ್ರಹಿಸಲಾಗುತ್ತೆ.